ಬಂಧುಗಳೇ, ಕೆಲಸ ಇದೆಯಾ? ಹಲೋ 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 ಬಂಧುಗಳೇ, ವೇದಿಕೆ ಮೇಲೆ ತಮ್ಮೆಲ್ಲರೂ ಕೂಡ ತಮ್ಮ ಋಣವನ್ನ ತೀರಿಸ್ತೇವೆ. ಕಾಂಗ್ರೆಸ್ ಪಕ್ಷಕ್ಕೆ ಕರ್ನಾಟಕ ರಾಜ್ಯಕ್ಕೆ ಒಂದು ದೊಡ್ಡ ಶಕ್ತಿಯನ್ನು ಕೊಟ್ಟಿದ್ದೇವೆ ಅಂತ ಹೇಳಿ ತಮ್ಮ ಕೃತಜ್ಞತೆಯನ್ನು ಸಲ್ಲಿಸಲಿಕ್ಕೆ ಆಗಮಿಸ್ತಕ್ಕಂಥ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳಾದಂಥ Siddaramaiah ಸಾಹೇಬ್ರೆ, ಈ ಜಿಲ್ಲಾ ಮಂತ್ರಿಗಳಾದಂಥ ಜಮೀರ್ ಅಹಮದ್ ಖಾನ್ ಅವರೇ, ನಿಮ್ಮ ಕ್ಷೇತ್ರದ ಒಬ್ಬ ಮಗನಾದಂಥ ಸಂತೋಷ್ ಲಾಡ್ ಅವರೇ, ನಮ್ಮ ನೂತನ ಸಂಸತ್ ಸದಸ್ಯರಾದಂಥ ತುಕಾರಾಮ್ ಅವರೇ, ವೇದಿಕೆ ಮೇಲಿರುವಂತ ಪರಮೇಶ್ವರ್ ನಾಯಕ್ ಅವರೇ, ಭೀಮಾ ನಾಯಕ್ ಅವರೇ, ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ನನ್ನ ಸೋದರಿ ಅನ್ನಪೂರ್ಣರವರೇ ಮತ್ತು ಶಾಸಕ ಮಿತ್ರರಾದಂತಹ ನಾಗರಾಜ್ ಅವರೇ, ಗಣೇಶ್ ಅವರೇ, ನಮ್ಮ ಗಣೇಶ್ ಅವರೇ ಮತ್ತು ಮತ್ತೊಬ್ಬ ಶಾಸಕರಾದಂತಹ ಶ್ರೀನಿವಾಸ್ ಅವರೇ, ನಮ್ಮ ಪೊಲಿಟಿಕಲ್ ಸೆಕ್ರೆಟರಿ ಮುಖ್ಯಮಂತ್ರಿಗಳಿಗೆ ನಜೀರ್ ಅಹಮದ್ ಅವರೇ, ಇನ್ನು ವೇದಿಕೆ ಇರುವಂತಹ ನಮ್ಮ ಜಿಲ್ಲಾ ಕಾಂಗ್ರೆಸ್ನ ಎರಡು ಅಧ್ಯಕ್ಷಗಳೇ, ಎಲ್ಲ ಕಾರ್ಯಕರ್ತರೇ, ಮುಖಂಡರುಗಳೇ, ಬಂಧು ಭಗಿನಿಯರೇ, ಬಹಳ ಸಂತೋಷದಿಂದ ನಾನು, ಮುಖ್ಯಮಂತ್ರಿಗಳು ಮತ್ತು ಎಲ್ಲ ಮುಖಂಡರುಗಳು ತಮಗೆಲ್ಲ ನಮ್ಮ ನಮನಗಳನ್ನ ಸಮರ್ಪಿಸಬೇಕು ಅಂತೇಳಿ ಬಂದಿದ್ದೇವೆ. ಅಧಿಕಾರ ನಶ್ವರ, ಕಾಂಗ್ರೆಸ್ ಸರ್ಕಾರದ ಸಾಧನೆಗಳು ಅಜಾಮರ. ಆದರೆ ಕೊನೆಗೆ ನಮ್ಗೇನೇ ಅಧಿಕಾರ ಇರಲಿ, ನಾವೇನೇ ಸಾಧನೆ ಮಾಡಿರ್ಲಿ, ಕೊನೆಗೆ ಮತದಾರನೇ ಈಶ್ವರ ಅಂತೇಳಿ ನಿಮಗೆ ಕೈ ಮುಗಿಲಿಕ್ಕೆ ನಾವೆಲ್ಲ ಇಲ್ಲಿಗೆ ಬಂದಿದ್ದೇವೆ. ಇವತ್ತು ತಾವೆಲ್ಲ ಒಂದು ಇತಿಹಾಸ ಪುಟಕ್ಕೆ ತಾವೆಲ್ಲ ಪಾತ್ರರಾಗಿದ್ದೀರಿ. ಮಹಾತ್ಮ ಗಾಂಧೀಜಿಯವರು ಸಂಡೂರನ್ನ ಸಂಡೂರನ್ನ ಕಾಶ್ಮೀರ್ ಅಂತೇಳಿ, ಕರ್ನಾಟಕದ ಕಾಶ್ಮೀರ್ ಅಂತೇಳಿ ಕರೆದಿದ್ರು. ಮಹಾತ್ಮ ಗಾಂಧೀಜಿಯವರು ಕಾಂಗ್ರೆಸ್ನ ನಾಯಕತ್ವವನ್ನು ವಹಿಸಿ ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟು ಈ ವರ್ಷ ನೂರು ವರ್ಷ ಆಗಿದೆ. ಆ ನೂರು ವರ್ಷದ ಹಿಂದೆ ಏನು ನಾವು ಅಧಿಕಾರವನ್ನ ನಮಗೆ ಹೋರಾಟ ಪ್ರಾರಂಭ ಮಾಡಿದ್ರು, ಇವತ್ತು ನೀವೆಲ್ಲ ಕಲ್ಯಾಣ ಕರ್ನಾಟಕದಲ್ಲಿದ್ದೀರಿ. ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಅವರು ಈ ಬಾರಿ ಕಾಂಗ್ರೆಸ್ ಪಕ್ಷದ ಆ ಸ್ಥಾನದಲ್ಲಿ ಕೂತಿದ್ದಾರೆ. ಅವರ ಮಾರ್ಗದರ್ಶನದಂತೆ ನಾನು ಮುಖ್ಯಮಂತ್ರಿಗಳು ಇಬ್ಬರು ಸೇರಿ ಇವತ್ತು ಬಳ್ಳಾರಿ ಬೆಳಗಾವಿನಲ್ಲಿ ಆ ನೂರು ವರ್ಷದ ಸಂಭ್ರಮವನ್ನು ಇಡೀ ವರ್ಷ ಪಕ್ಷ ಹಾಗೂ ಸರ್ಕಾರ ಎರಡು ಕೂಡ ಆಚರಣೆ ಮಾಡಲಿಕ್ಕೆ ನಾವೆಲ್ಲ ಕಾರ್ಯಕ್ರಮಗಳನ್ನು ರೂಪಿಸಿದ್ದೇವೆ. ನಾನು ತಮ್ಮೆಲ್ಲರೂ ಕೂಡ ಒಂದು ಆಹ್ವಾನವನ್ನು ಕೊಡ್ತಾ ಇದ್ದೇನೆ. ನನ್ನ ಸೋದರಿ ಅನ್ನಪೂರ್ಣರವರಿಗೆ ಮತವನ್ನು ಕೊಟ್ಟಂತಹ ಜನರಿಗೆ ಮತ್ತು ಬಳ್ಳಾರಿ ಮತ್ತು ವಿಜಯನಗರ ಸಾಮ್ರಾಜ್ಯದ ಎಲ್ಲ ನನ್ನ ಮತದಾರರ ಬಂಧುಗಳಿಗೆ ಇವತ್ತು ಕಾಂಗ್ರೆಸ್ನ ಭದ್ರಕೋಟೆ ಅಂತ ಹೇಳಿ ಮೊದಲಿಂದಲೂ ಕೂಡ ಕಷ್ಟ ಕಾಲದಲ್ಲಿ ಸೋನಿಯಾ ಗಾಂಧಿಯವರು ಕೂಡ ಆಯ್ಕೆ ಮಾಡಿ ಈ ದೇಶದ ಕೂತ್ಕೊಳ್ಳಿ ಸರ್. ಈ ದೇಶದ ಇತಿಹಾಸಕ್ಕೆ ಸೋನಿಯಾ ಗಾಂಧಿ ಅವರು ಆಯ್ಕೆ ಮಾಡಿ ನೀವು ಈ ಒಂದು ಈ ಬಳ್ಳಾರಿಯ ಅಭಿವೃದ್ಧಿಗೆ ತಾವೆಲ್ಲ ನಾಂದಿ ಹಾಡಿದ್ದೀರಿ. ಇವತ್ತು ಕಾಂಗ್ರೆಸ್ ಪಕ್ಷದ ಭದ್ರಕೋಟೆ ಅಂತ ಹೆಸರನ್ನ ಪಡೆದು ನಮ್ಮೆಲ್ಲರಿಗೂ ಕೂಡ ಒಂದು ಹುರುಪು ಸಂತೋಷವನ್ನ ಇಡೀ ರಾಜ್ಯದ ಜನತೆಗೆ ಸಂದೇಶವನ್ನ ಕೊಟ್ಟಿದ್ದೀರಿ. ಇವತ್ತು ಬಳ್ಳಾರಿಯ ಈ ಸಂಡೂರು ತಾಲೂಕು ಒಂದು ಬಾರಿ ನಮ್ಮ ಈ ಹಿಂದೆ ಇದ್ದಂತ ಒಂದು ಬಾರಿ ಆ ಸಂತೋಷ್ ಅವರು ಜನತಾದಳದಿಂದ ಗೆದ್ದಿದ್ದು ಬಿಟ್ರೆ, ಉಮಾಪತಿಯವರೊಬ್ಬರು ಗೆದ್ದಿದ್ದು ಬಿಟ್ರೆ, ಸತತವಾಗಿ ಹದಿಮೂರು ಭೂಪತಿ ಭೂಪತಿ ಅವರು ಗೆದ್ದಿದ್ದು ಬಿಟ್ರೆ, ಸತತವಾಗಿ ದಿವಂಗತ ಭೂಪತಿಯವರು ಬಿಟ್ರೆ, ಸತತವಾಗಿ ಎಲ್ಲ ಸಂದರ್ಭದಲ್ಲೂ ಕೂಡ ಘೋರ್ಪಡೆಯವರ ಆದಿಯಾಗಿ ಕೊನೆಗೆ ಅನ್ನಪೂರ್ಣರವರೆಗೂ ಕೂಡ ತಾವು ಸತತವಾಗಿ ಕಾಂಗ್ರೆಸ್ ಪಕ್ಷದ ಈ ಕೈ ಚಿಹ್ನೆಗೆ ಶಕ್ತಿಯನ್ನು ಕೊಟ್ಟು ಇವತ್ತು ಆಶೀರ್ವಾದವನ್ನು ಮಾಡಿದ್ದೀವಿ. ಇದು ಇತಿಹಾಸ. ನಾನು ನೂರ ಮೂವತ್ತಾರು ಸೀಟ್ ಗೆಲ್ತೀವಿ ಅಂತ ಹೇಳಿದಾಗ ನಗ್ತಾ ಇದ್ರು. ನೂರ ಮೂವತ್ತೈದು ಪ್ಲಸ್ ಪಾಂಡವಪುರ ಕ್ಷೇತ್ರ, ಅದು ನಮ್ಮ ಸೀಟು. ನಾವು ಅಲಯನ್ಸ್ ಮಾಡಿಕೊಂಡು ಒಂದು ಸೀಟ್ ಬಿಟ್ಕೊಂಡು ನೂರ ಮೂವತ್ತಾರು. ಈಗ ಪಾರ್ಲಿಮೆಂಟ್ ಕ್ಷೇತ್ರದಲ್ಲಿ ಮೂರು ಸೀಟ್ ತುಕಾರಾಮ್ರವರು, ಕುಮಾರಸ್ವಾಮಿಯವರು ಮತ್ತು ನಮ್ಮ ಮಾಜಿ ಮುಖ್ಯಮಂತ್ರಿ, ಇಬ್ಬರು ಮಾಜಿ ಮುಖ್ಯಮಂತ್ರಿಗಳು ಬಸವರಾಜ ಬೊಮ್ಮಾಯಿರವರು. ಈಗ ತೆರವಾದಂತ ಸೀಟ್ ಚುನಾವಣೆ ನಡೀತು. ಈ ನೂರ ಮೂವತ್ತೈದಿಂದ ನಾನು ಇಲ್ಲೇ ಬಂದು ಹೇಳಿದ್ದೆ, ಚುನಾವಣೆ ಮುಂದೆ ಕೇಳಿದ್ದೆ, ನೀವು ಮಾಧ್ಯಮದವರು ಬರ್ಕೊಳ್ಳಿ, ನೀವು ಬರ್ಕೊಳ್ಳಿ, ನೂರ ಮೂವತ್ತೆಂಟು ಸೀಟು ನಮ್ಮ ನಂಬರು ಅಂತ ಹೇಳಿ ನಾನು ನಿಮಗೆ ಹೇಳೋಗಿದ್ದೆ. ಇವತ್ತು ನೂರ ಮೂವತ್ತೆಂಟು ಸೀಟ್ಗೆ ಅನ್ನಪೂರ್ಣರವರು ಅನ್ನದ ಪೂರ್ಣ, ಸಿದ್ದರಾಮಯ್ಯನವರ ಅನ್ನ ಭಾಗ್ಯವನ್ನ ಕೊಡುವಂತ ಅನ್ನ ಪೂರ್ಣ ಇವತ್ತು ನೂರ ಮೂವತ್ತೆಂಟು ನಂಬರ್ ಮಾಡಿದ್ದಾರೆ. ನಮ್ಮ ಎಂ ಪಿ ಪ್ರಕಾಶ್ ಮಗಳು ನಮ್ಮ ಪಕ್ಷದ ರೆಬಲ್ ಕ್ಯಾಂಡಿಡೇಟ್.